ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ ಸಿದ್ಧಾರ್ಥ್, Ajit Zone ಪ್ರೈವೇಟ್ ಲಿಮಿಟೆಡಿಂದ. ಸ್ಯಾಲಿಂಗ್ ನಡೀತಾ ಇದೆ ಅಜಿತ್ ಝೋನಲ್ಲಿ. ಸ್ಯಾಲಿಂಗಲ್ಲಿ ಕಾನ್ಸೆಪ್ಟ್ ಏನು ಹೋಗ್ತಾ ಇದ್ದಾವೆ, ಪ್ಯಾಟರ್ನ್ ಏನು ಹೋಗ್ತಾ ಇದ್ದಾವೆ, ಡಿಸೈನ್ಸ್ ಏನು ಹೋಗ್ತಾ ಇದ್ದಾವೆ, ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಜೀನ್ಸಸ್ದು ಆ ಥರ ಬಂಡಲ್ ಮತ್ತು ಅಜಿತ್ ಝೋನ್ದು ಸಿಲ್ಕ್ ಬೇಸಿಸ್ ಮೇಲೆ ಸಾರೀಸ್ಗಳು ಹೋಗ್ತಾ ಇದ್ದಾವೆ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಪಾರ್ಸಲ್ ಟು ಪಾರ್ಸಲ್ ಹೆವಿ ಕಾನ್ಸೆಪ್ಟಲ್ಲಿ ಡಿಸೈನರ್ ಪೀಸಸ್, ಡಿಸೈನರ್ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದರೆ ಸಿಂಗಲ್ ಸಿಂಗಲ್ ಕಲರ್ ಚಾರ್ಟ್ ಡಿಸೈನ್ಸಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು ಬಂದುಬಿಟ್ಟಿದ್ದಾರೆ. ಆ ಥರ ಹ್ಯಾಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಹೋಗ್ತಾ ಇದ್ದಾವೆ. ಇಲ್ಲಾಂದರೆ ನೀವು ಕಾರ್ಡ್ ಸೆಟ್ ಪರ್ಚೇಸಿಂಗ್ಗೆ ಇದ್ದಾವೆ, ಆ ಥರ ಕಾರ್ಡ್ ಸೆಟ್ ಕೂಡ ಹೋಗ್ತಾ ಇದ್ದಾವೆ. New new pattern, new new ಡಿಸೈನ್ಸ್ಗಳು Ajit zone regular basis ಮೇಲೆ ಸೆಲ್ಲಿಂಗ್ಗೆ ಇದ್ದಾವೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ಳಿ ಅಜಿತ್ ಝೋನಲ್ಲಿ, ವೆಸ್ಟರ್ನ್ ಟಾಪ್ ತಗೊಳ್ಳಿ ಐವತ್ತೈದು ರೂಪಾಯಿದು, ಇಲ್ಲಾಂದರೆ ಲೆಗಿನ್ಸ್, ಜೆಗಿನ್ಸ್ ಮತ್ತು ಬಾಟಮ್ ವೇರ್ಸ್, ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ ಹೆವಿ ಸೆಲ್ಲಿಂಗಲ್ಲಿ ಹೋಗ್ತಾ ಇದ್ದಾವೆ. Colour chart, designs, variety all over ಇಂಡಿಯಾಲ್ಲಿ ನೀವು ಯಾವುದು ಪ್ರಾಡಕ್ಟ್ ತಗೊಳ್ಳಿ ನಮ್ಮ ಹತ್ರ ಆಲ್ ಓವರ್ ಇಂಡಿಯಾಲ್ಲಿ ನಾನು ಸಪ್ಲೈ ಮಾಡ್ತೀನಿ. ವೆರೈಟಿ ವೈಸ್, ಕಾನ್ಸೆಪ್ಟ್ ವೈಸ್ ಡಿಸೈನ್ಸ್ಗಳು. ಈ ಸಲ ಕಾನ್ಸೆಪ್ಟಲ್ಲಿ ನಿಮಗೆ ಕಾರ್ಡ್ಸೆಟಲ್ಲಿ ಏನು ವೆರೈಟಿ ಬಂದಿದೆ, ಪ್ಯಾಟರ್ನ್ ಏನು ಬಂದಿದೆ, ಡಿಸೈನ್ಸ್ಗಳು ಏನು ಬಂದಿದೆ, ಅದು ಎಲ್ಲ ಆ ಬಗ್ಗೆ ಮಾತಾಡೋಣ. ಯಾಕೆ single single design, single single ಕಾನ್ಸೆಪ್ಟಲ್ಲಿ designer pattern ಮತ್ತು ಯಾವ ಥರ ಆರ್ಟಿಕಲ್ ಕಾರ್ಡ್ಸೆಟಲ್ಲಿ ಡಿಮಾಂಡಿಂಗಲ್ಲಿ ಇದ್ದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ ನಾನು ಶೋ ಮಾಡ್ತೀನಿ. ನಮ್ಮ ಹತ್ರ ಓನ್ಲಿ ಫಾರ್ ಫ್ಲೆಕ್ಸ್ ಬೇಸಿಸ್ ಮೇಲೆ, ಖಾದಿ ಕಾಟನ್ ಮೇಲೆ ಆ ಥರ ಆರ್ಟಿಕಲ್ಗಳು ಕಾಟನ್ ಬೇಸಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ. ನೀವು ಪ್ಯಾಟರ್ನ್ ನೋಡ್ತೀರಾ ಅಂದರೆ ಆ ಥರ ಡಿಸೈನ್, ಆ ಥರ ಪ್ರಿಂಟ್ಸ್, ಮಲ್ಟಿಪಲ್ ಆರ್ಟಿಕಲ್ಗಳು ಪ್ರಿಂಟ್ಸ್ ಆರ್ಟಿಕಲಲ್ಲಿ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ಹೋಗ್ತಾ ಇದ್ದಾವೆ. ಕಾರ್ಡ್ ಸೆಟ್ಟಲ್ಲಿ ಪಾರ್ಟಿ ವೇರ್ ಕೂಡ ಇದ್ದಾವೆ, ಡಿಸೈನರ್ ಕೂಡ ಇದ್ದಾವೆ. ಸಿಂಪಲ್ ಸೋಬರ್ ಫೆಸಿಲಿಟಿಯಲ್ಲಿ ನಿಮಗೆ ಬೇಕಾಗಿದೆ, ಅದು ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ only for designer co-ord set. ಆ ಥರ ಪೀಸಸ್, ಆ ಥರ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗೇ ಇದ್ದಾವೆ. ನೀವು ಬನ್ನಿ, ಆರಾಮಾಗಿ ವೆರೈಟಿ ನೋಡಿ, ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಕಾನ್ಸೆಪ್ಟಲ್ಲಿ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಡಿಸೈನರ್ ಪ್ಯಾಟರ್ನಲ್ಲಿ ಕಾರ್ಡ್ಸೆಟ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ನ್ಯೂ ಪ್ಯಾಟರ್ನ್, ನ್ಯೂ ಕಾನ್ಸೆಪ್ಟಲ್ಲಿ ಇವಾಗ ಅದರದ್ದು ಸ್ಲೀವ್ಸ್ ಮೇಲೆ ವರ್ಕ್ ಇದ್ದಾವೆ, ಬಾಟಮ್ ಕೂಡ ವರ್ಕ್ ಇದ್ದಾವೆ. ಮತ್ತು ಕೆಳಗಡೆ ನೋಡ್ತೀರಾ ಅಂದರೆ ಕಟ್ ವರ್ಕಲ್ಲಿ ಪೂರ್ತಿ ಪ್ಯಾಟರ್ನ್, ಆ ಥರ ವೆರೈಟಿ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಕಾರ್ಡ್ ಸೆಟ್ ಬರೀ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮಲ್ಟಿಪಲ್ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ. ಕಾಟನ್, ರಿಯೋನ್, ಜಾಮ್, ಸಾಟಿನ್ ಆ ಥರ ಫ್ಯಾಬ್ರಿಕ್ ಮೇಲೆ ಈ ಸಲ ಕಾರ್ಡ್ ಸೆಟ್ ಡೆವಲಪ್ ಮಾಡಿದ್ದೀನಿ, ವೆರೈಟಿ ಮಾಡಿದ್ದೀನಿ, ಡಿಸೈನ್ಸ್ಗಳು ಮಾಡಿದ್ದೀನಿ. ವೆರೈಟಿ ನೋಡಿ, ಕಾನ್ಸೆಪ್ಟ್ ನೋಡಿ, ಆರ್ಟಿಕಲ್ಗಳು ನೋಡಿ, ಡಿಸೈನರ್ ಪ್ಯಾಟರ್ನ್, ಡಿಸೈನರ್ ಕಾನ್ಸೆಪ್ಟ್ ಜೊತೆಗೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾರ್ಡ್ ಸೆಟ್ ಕಾರ್ಡ್ ಸೆಟ್ಟಲ್ಲಿ ಪರ್ಟಿಕ್ಯುಲರ್ ನೋಡ್ತೀರಾ ಇನ್ನೂರ ಐವತ್ತು ರೂಪಾಯಿಂದ ವೆರೈಟಿ ಸ್ಟಾರ್ಟಿಂಗ್ ಆಗಿಬಿಟ್ಟು ಐದು ಸಾವಿರ ತಕ್ಷಣ ಯಾರಿಗೆ ಕಾಟ್ಸೆಟಲ್ಲಿ ಪಾರ್ಟಿ ವೇರಲ್ಲಿ ಬೇಕಾಗಿದೆ, ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆ ಥರ ಪ್ರಿಂಟೆಡಲ್ಲಿ ವರ್ಟಿಕಲ್ ಫ್ಯಾಬ್ರಿಕ್ ಮೇಲೆ ಮಲ್ಟಿಪಲ್ ಕಾನ್ಸೆಪ್ಟ್ಗಳು ಮತ್ತು ವೆರೈಟಿಗಳು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಪ್ಯಾಟರ್ನ್ ಡಿಸೈನ್ಸ್ಗಳು ವೆರೈಟಿಗಳು ಬೇಜಾನಾಗೆ ಇದ್ದಾವೆ. ಬರೀ ಕಾನ್ಸೆಪ್ಟ್ ಇಲ್ಲ, ಡಿಸೈನ್ಸ್ಗಳು ಏನೇನಿದ್ದಾವೆ, ವೆರೈಟಿ ಏನೇನಿದಾವೆ ಅದು ತೋರಿಸ್ತೀನಿ ನಿಮಗೆ ನೋಡಿ. ಸಿಂಪಲ್ ಸೋಬರ್ ಮತ್ತು ಬುಟಿಕ್ ಟೇಸ್ಟ್ ಕಾನ್ಸೆಪ್ಟಲ್ಲಿ ವೆರೈಟಿ ನಿಮಗೆ ಅವೈಲೇಬಲ್ ಸಿಗುತ್ತೆ. Half and half concept, half and half design, concept wise, variety wise, pattern wise ಬೇಜಾನಾಗಿ ಡಿಸೈನ್ಸ್ಗಳು ಇದ್ದಾವೆ. ಲಾಸ್ಟ್ ಆರ್ಟಿಕಲ್ ಶೋ ಮಾಡ್ತಾಯಿದ್ದೀನಿ, ಅದನ್ನು ಕಟ್ವರ್ಕಲ್ಲಿ ಡಿಸೈನರ್ ಪ್ಯಾಟರ್ನ್ ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ. ಆ ಥರ ವೆರೈಟಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಆರಾಮಾಗಿ ಸೂರತ್ ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.